ಹಾಯ್ ಹಲೋ ಎಲ್ಲರಿಗೂ, welcome back to my channel Lalitha vlogs. ಇವತ್ತು ನಾನು ತುಂಬ ಸುಲಭವಾಗಿ ಮನೆಯಲ್ಲೇ ನಾವು ಸ್ಕ್ರಬ್ನ ಹೇಗೆ ರೆಡಿ ಮಾಡ್ಕೋಬೇಕು ಅಂತ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಇದರಿಂದ ಟ್ಯಾನ್ ರಿಮೂವ್ ಆಗುತ್ತೆ ಸ್ಕಿನ್ ಮೇಲೆ. ನಾವು ಇವಾಗ ಬೇಸಿಗೆಗಾಲ ಶುರುವಾಗಿರೋದ್ರಿಂದ ಸ್ವಲ್ಪ ಆಚೆಗೆ ಹೋಗಿ ಬಂದರೂ ಕೂಡ ನಮ್ಮ ಸ್ಕಿನ್ ಒಂಥರ ಡಲ್ ಆದಾಗೆ ಕಪ್ಪಾದಾಗೆ ಅನಿಸುತ್ತಲ್ವ. ಆವಾಗ ನೀವೇನು ಮಾಡಿರಿ, ಈ ಸ್ಕ್ರಬ್ನ ಯೂಸ್ ಮಾಡಿ. ನೀವು ಯೂಸ್ ಮಾಡಿದ್ರೆ ನಿಮಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ ಈ ಸ್ಕ್ರಬ್ಬು. ನಾನು ಯೂಸ್ ಮಾಡ್ತೀನಿ, ನಾನು ಅದನ್ನೇ ಯೂಸ್ ಮಾಡೋದು ತುಂಬ. ಹಾಗಾಗಿ ನಿಮಗೂ ಶೇರ್ ಮಾಡೋಣ ಅಂತ ಈ ವಿಡಿಯೋನ ನಾನು ಮಾಡ್ತಾ ಇದ್ದೀನಿ. ಹಾಗಾಗಿ ಇಲ್ಲಿ ನೋಡಿ, ಕೇವಲ ಎರಡೇ ಎರಡು ಇಂಗ್ರೀಡಿಯೆಂಟ್, ಏನು ಬೇರೆ ಎಲ್ಲಿಂದನೂ ನೀವು ತರಬೇಕು, ದುಡ್ಡು ಕೊಟ್ಟು ತರಬೇಕು, ಅದು ಸಿಗಲ್ಲ, ಆ ಪ್ರಾಡಕ್ಟು ಈ ಪ್ರಾಡಕ್ಟು ಅಂತ ಆ ಥರದ್ದೇನಿಲ್ಲ. ಮನೆಯಲ್ಲೇ ಸಿಗುವಂತಹ ಕೇವಲ ಎರಡೇ ಎರಡು ಇಂಗ್ರೀಡಿಯೆಂಟಿಂದ ನಾನು ಇವತ್ತು ನಿಮಗೆ ಆ ಸ್ಕ್ರಬ್ನ ನಿಮಗೆ ಮಾಡಿ ತೋರಿಸ್ತೀನಿ. ಇದು ಟ್ಯಾನ್ನ ರಿಮೂವ್ ಮಾಡುತ್ತೆ, ಬ್ಲ್ಯಾಕ್ ಹೆಡ್ಸು ವೈಟ್ ಹೆಡ್ಸ್ ಇದ್ದರೆ ರಿಮೂವ್ ಮಾಡುತ್ತೆ, ಹಾಗೆ ಸ್ಕಿನ್ ಕೂಡ ಗ್ಲೋ ಆಗುತ್ತೆ ಈ ಸ್ಕ್ರಬ್ಬಿಂದ. ನೀವು ಬೇಕಾದರೆ ಟ್ರೈ ಮಾಡಿ ನೋಡಿ, ಒನ್ಸ್ ಟ್ರೈ ಮಾಡಿ ನೋಡಿ, ನಿಮಗೆ ಇದು ರಿಸಲ್ಟ್ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ನಾನು ಹೇಳೋದೇ ಬೇಡ, ನಿಮಗೆ ರಿಸಲ್ಟ್ ಒಂದೇ ಸತಿ ಗೊತ್ತಾಗುತ್ತೆ. ಈ ವಿಡಿಯೋದಲ್ಲಿ ಹೋಗೋಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತಾ ಇದ್ದೀರೋ ಫಸ್ಟ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಸಹ ಕೊಡಿ. ನಿಮ್ಮ ಲೈಕ್ ಆಗಲಿ, ನಿಮ್ಮ ಸಪೋರ್ಟ್ ಆಗಲಿ ನನಗೆ ತುಂಬ ಮುಖ್ಯ ಆಗುತ್ತೆ. ಇದೇ ರೀತಿಯಾಗಿ ನನ್ನ ಚಾನಲ್ ಸಪೋರ್ಟ್ ಮಾಡ್ತಾಯಿರಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ ನನ್ನ ಸಪೋರ್ಟ್ ಮಾಡಿ. ಹಾಗೆ ಇನ್ನೂ ಇಂಥ ಒಳ್ಳೆ ಒಳ್ಳೆ ಟಿಪ್ಸ್, ಬ್ಯೂಟಿ ಟಿಪ್ಸ್ಗಳನ್ನ ನಾನು ತರೋಕ್ಕೆ ನಾನು ಟ್ರೈ ಮಾಡ್ತೀನಿ. ನನಗೆ ಗೊತ್ತಿರೋಂಥ ನನ್ನ ಬ್ಯೂಟಿ ಟಿಪ್ಸ್ಗಳನ್ನ ನಿಮಗೆ ನಿಮ್ಮ ಜೊತೆ ನಾನು ಕೂಡ ಶೇರ್ ಮಾಡ್ತೀನಿ. ನನಗೆ ಒಳ್ಳೆ ಸಪೋರ್ಟ್ ಕೊಡ್ರಿ, ನಿಮ್ಮ ಸಪೋರ್ಟಿಂದ ನನಗೆ ಬೂಸ್ಟ್ ಸಿಕ್ಕಂಗಾಗುತ್ತೆ. ಏನಾದರೂ ಅಡುಗೆ ಮಾಡಬೇಕು ಅಂದ್ರೂ ಟೊಮೊಟೊ ಇರಲೇಬೇಕಲ್ವ, ಹಾಗಾಗಿ ಎಲ್ಲರ ಮನೇಲಿ ಈ ಟೊಮೊಟೊ ಇದ್ದೇ ಇರುತ್ತೆ. ಕಾಮನಾಗಿ ಎಲ್ಲರ ಮನೇಲೂ ಸಿಂಪಲಾಗಿ ಸುಲಭವಾಗಿ ಸಿಕ್ಬಿಡುತ್ತೆ. ನೋಡಿ, ಈ ಟೊಮೊಟೊ ಒಂದು ಬೇಕು. ಹಾಗೆ ಇನ್ನೊಂದು ಇಂಗ್ರೀಡಿಯೆಂಟ್ ಏನಂದರೆ ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟು ನೋಡಿ ಎಲ್ಲರ ಮನೇಲೂ ಇರುತ್ತೆ. ಅಕ್ಕಿ ಹಿಟ್ಟಿಂದ ನಾವು ತುಂಬ ಉಪಯೋಗ ಇದೆ. ಇದು ಸ್ಕಿನ್ಗೆ ತುಂಬ ಒಳ್ಳೆಯದು ಅಂತಾರಲ್ವ, ಹಾಗಾಗಿ ಅಕ್ಕಿ ಹಿಟ್ಟನ್ನ ಯೂಸ್ ಮಾಡ್ಕೊಳ್ಳಿ ನೀವು, ತುಂಬ ಒಳ್ಳೆಯದು. ಇದಕ್ಕೆ ಬೇಕಾಗಿರೋದಂತೂ ಇವೆರಡೇ ಎರಡು ಇಂಗ್ರೀಡಿಯೆಂಟು, ತುಂಬ ಜಾಸ್ತಿ ಏನು ಬೇಕಾಗಿಲ್ಲ. ಇದು ನಾನು ಮುಂಚೆನೇ ಹೇಳ್ಬಿಡ್ತಿದ್ದೀನಿ, ಇದು ಆಯಿಲ್ ಸ್ಕಿನ್ನು ಇರೋರಿಗೆ ಇವೆರಡು ಯೂಸ್ ಮಾಡ್ಕೊಳ್ಳಿ, ವರ್ಕ್ ಆಗುತ್ತೆ. ನಿಮ್ದು ಏನಾದರೂ ಸೆನ್ಸಿಟಿವ್ ಸ್ಕಿನ್ನು ಇಲ್ಲ ಅಂತಂದರೆ, ನಿಮ್ಮದು ಡ್ರೈ ಸ್ಕಿನ್ ಆದರೆ ನೀವು ಇದ್ರ ಜೊತೆಗೆ ಸ್ವಲ್ಪ ಕೆನೆ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇದು ಸ್ವಲ್ಪ ರಫ್ ಆಗಿರುತ್ತೆ, ಆಮೇಲೆ ಸ್ವಲ್ಪ ಡ್ರೈ ಕೂಡ ಆಗುತ್ತೆ. ಹಾಗಾಗಿ ನೀವು ಇದ್ರ ಜೊತೆಗೆ ಸ್ವಲ್ಪ ಕೆನೆ ಕೂಡ ಮಿಕ್ಸ್ ಮಾಡ್ಕೊಳ್ಳಿ. ಕೆನೆ ಇಲ್ಲಾಂದರೆ ಮೊಸರು ಮಿಕ್ಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಟ್ಯಾನ್ ಅಂತೂ ತುಂಬ ಈಸಿಯಾಗಿ ರಿಮೂವ್ ಆಗುತ್ತೆ. ನೀವು ಆಮೇಲೆ ಒಂದೇ ದಿನ ಯೂಸ್ ಮಾಡಿ ನಿಮ್ಮ ಟ್ಯಾನ್ ಎಲ್ಲ ಹೋಗ್ಬಿಡುತ್ತೆ, 2 ದಿನ ಯೂಸ್ ಮಾಡಿ ನಿಮ್ಮ ಟ್ಯಾನ್ ಎಲ್ಲ ಹೋಗುತ್ತೆ ಅಂತ ನಾನು ಖಂಡಿತವಾಗ್ಲೂ ಹೇಳಲ್ಲ. 1 ವೀಕ್ ಆದರೂ ಯೂಸ್ ಮಾಡಿ, ಒಂದು 3 ಡೇಸ್ ವೀಕ್ ಆದರೂ ಯೂಸ್ ಮಾಡಿ, ಟ್ಯಾನ್ ಅಂತೂ ಖಂಡಿತವಾಗ್ಲೂ ರಿಮೂವ್ ಆಗುತ್ತೆ ಇದರಿಂದ. ಹಾಗಾದರೆ ನಾನು ತೋರಿಸ್ಬಿಡ್ತೀನಿ ಹೇಗಂತ. ನೋಡಿ, ನಾನು ಫೇಸ್ ಮೇಲೆ ಏನು ಹಚ್ಕೊಂಡಿಲ್ಲ. ನೋಡಿ, ಈಗಿನ ಮುಖ ತೊಳ್ಕೊಂಡು ಬಂದಿದ್ದೀನಿ. ನಾನು ವೀಡಿಯೋ ಮಾಡೋಣ ಅಂತಲೇ ನನ್ನ ಫೇಸ್ ಮೇಲೆ ಏನು ಹಚ್ಕೊಂಡಿಲ್ಲ. ನಾನೀಗ ಇದನ್ನು ಹೇಗೆ ಸ್ಕ್ರಬ್ ಥರ ಯೂಸ್ ಮಾಡೋದು ಅಂತ ನಾನು ನಿಮಗೆ ಡೈರೆಕ್ಟಾಗಿ ತೋರಿಸ್ಬಿಡ್ತೀನಿ. ಇದನ್ನು ಫಸ್ಟ್ ಕಟ್ ಮಾಡ್ಕೊಂಡ್ಬಿಡ್ತೀನಿ ಟೊಮೆಟೊ ಹಣ್ಣನ್ನ. ನೋಡಿ, ಫಸ್ಟ್ ಟೊಮೆಟೊ ಹಣ್ಣ ಈ ಥರ ಅರ್ಧ ಭಾಗ ಕಟ್ ಮಾಡ್ಕೊಂಬಿಡಿ. ನೋಡಿ, ಈ ಥರ ಎರಡು ಭಾಗ ಮಾಡ್ಕೊಳ್ಳಿ. ನಿಮಗೆ ಕೈ ಮೇಲಾದ್ರೂ ಕಾಲು ಮೇಲಾದರೂ ಟ್ಯಾನು ನೀವೆಲ್ಲಾದರೂ ಯೂಸ್ ಮಾಡ್ಬೋದು. ಇದನ್ನು ತುಂಬ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ನೋಡಿ, ಮತ್ತೆ ನಾನಿವಾಗ ತೋರಿಸ್ಬಿಡ್ತೀನಿ. ನೋಡಿ, ಅಕ್ಕಿ ಹಿಟ್ಟು ಇರುತ್ತಲ್ವಾ, ನೋಡಿ ಅಕ್ಕಿ ಹಿಟ್ಟು ಇದ್ರ ಜೊತೆಗೆ ಇದರೊಳಗೆ ಡಿಪ್ ಮಾಡಿಬಿಡಿ. ನೋಡಿ, ಈ ಥರ ಡಿಪ್ ಮಾಡಿಕೊಂಡು ನೀವು ಡೈರೆಕ್ಟ್ ಸ್ಕಿನ್ ಮೇಲೆ ನೋಡಿ ಈ ಥರ ಅಪ್ಲೈ ಮಾಡಿ.
ನೋಡಿ, ನಾನು ಫೇಸ್ಗೆಲ್ಲ ಅಪ್ಲೈ ಮಾಡ್ಕೊಂಡಿದ್ದೀನಿ. ಕಣ್ಣು ಕೆಳಗೆ ಕೂಡ ಅಪ್ಲೈ ಮಾಡ್ಕೊಳ್ಳಿ, ಹಾಗೆ ನೆಕ್ಕಿಗೆ ಕೂಡ. ನೋಡಿ, ಈ ಥರ ಎಲ್ಲ ಅಪ್ಲೈ ಮಾಡಿಕೊಂಡು ಇದು ಡ್ರೈ ಆಗೋಕ್ಕೆ ಒಂದು ಅರ್ಧ ಗಂಟೆ ಬಿಟ್ಬಿಟ್ಟು ಫೇಸ್ನ ವಾಶ್ ಮಾಡ್ಕೊಂಬಂದ್ಬಿಡಿ. ನೋಡಿ, ಇಲ್ಲಿ ನಾನು ಯಾವುದೇ ರೀತಿಯಾದ ಸೋಪ್ ಬಳಸಿಲ್ಲ. ಸೋಪ್ ಬಳಸ್ದಲೇ ಪ್ಲೇನ್ ವಾಟರಲ್ಲೇ ನೀವು ಮುಖ ತೊಳ್ಕೊಂಬಂದ್ಬಿಡಿ, ಅದು ಇನ್ನೂ ಚೆನ್ನಾಗಿರುತ್ತೆ. ನೋಡಿ, ನೀವು ಬೆಟರು ನೈಟ್ ಇದನ್ನು ಅಪ್ಲೈ ಮಾಡಿ ಹಾಫ್ ಆನ್ ಅವರ್ ಬಿಟ್ಟು ತೊಳ್ಕೊಂಡು ಯಾವುದೇ ರೀತಿಯಾದ ಸೋಪ್ ಯೂಸ್ ಮಾಡಬೇಡಿ. ಬೆಳಗ್ಗೆ ಬೇಕಾದರೆ ಸೋಪ್ ಯೂಸ್ ಮಾಡ್ಕೊಂಡು ಮುಖ ತೊಳ್ಕೊಳ್ಳಿ, ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಇದೇ ರೀತಿಯಾದ ಬ್ಯೂಟಿ ಟಿಪ್ಸ್ಗಳು ಇನ್ನೂ ನಿಮ್ಗೆ ಬೇಕಿದ್ದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಚಾನಲ್ ಸಪೋರ್ಟ್ ಮಾಡಿ. ಹಾಗಾದರೆ ನಾನು ಬರಲಾ? ಬಾಯ್.